ಎಲ್ರಿಗೂ ನಮಸ್ಕಾರ. ನಾನು ಅಡ್ವೊಕೇಟ್ ಸಂಧ್ಯಾ ಗೌಡ. ನಾನಿವತ್ತು ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿಸಿದಂತೆ ಜಾಯಿಂಟ್ ಪ್ರಾಪರ್ಟಿ ಅಂದರೆ ಒಟ್ಟು ಕುಟುಂಬದ ಆಸ್ತಿ ಇದ್ದಾಗ ಜಾಯಿಂಟ್ ಪ್ರಾಪರ್ಟಿಯ ಒಬ್ಬ ಹಕ್ಕುದಾರ ತನ್ನ ಪಾಲಿನ ಆಸ್ತಿಯನ್ನು ಮಾರಾಟ ಅಥವಾ ಯಾವುದೇ ರೀತಿಯ ಪರಭಾರೆಯನ್ನು ಮಾಡಬಹುದಾ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನನ್ನ ಹೊಸ ವಿಡಿಯೋಸ್ ಬಂದಾಗ ನೋಟಿಫಿಕೇಷನ್ ಬರುತ್ತೆ. ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ಲಿ ನಂಬರ್ ಇದೆ. ಆನ್ಲೈನ್ ಕನ್ಸಲ್ಟೆನ್ಸಿ ಫೀಸ್ ಕೂಡ ಇರುತ್ತೆ, ಪೇ ಮಾಡಿ ಲೀಗಲ್ ಅಡ್ವೈಸನ್ನು ತಗೋಬಹುದು ಅಂತ ಹೇಳ್ತಾ ವಿಷಯನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳುವಂತಹ ಪ್ರಶ್ನೆ ಅಂದರೆ, ನಮಗೆ ಪಿತ್ರಾರ್ಜಿತವಾಗಿ ಆಸ್ತಿ ಬಂದಿದೆ, ಆದರೆ ಅದು ಇನ್ನೂ ಜಂಟಿಯಾಗೇ ಇದೆ, ಅಂದರೆ ಭಾಗ ಆಗಿಲ್ಲ. ಭಾಗ ಮಾಡ್ಕೊಳ್ಳೋಣ ಅಂದರೆ ಉಳಿದ ಸದಸ್ಯರು ಬರ್ತಾ ಇಲ್ಲ, ಒಪ್ಕೊಳ್ತಾ ಇಲ್ಲ. ಅದಕ್ಕೆ ನನಗೆ ಬರುವಂತಹ ಪಾಲನ್ನು ನಾನು ಮಾರಾಟ ಮಾಡ್ಕೋಬಹುದಾ ಅಂತ ಕೇಳ್ತಾರೆ. ಜಾಯಿಂಟ್ ಪ್ರಾಪರ್ಟಿ ಇದ್ದಾಗ ಎಲ್ಲರೂ ಸೇರಿ ಮಾರಾಟ ಮಾಡ್ತೀರಾ ಅಂದರೆ ಖಂಡಿತ ಮಾಡ್ಬೋದು. ಆದರೆ ಯಾರೋ ಒಬ್ಬ ಸದಸ್ಯ ತನ್ನ ಪಾಲನ್ನು ಮಾತ್ರ ಮಾರಲಿಕ್ಕೆ ಬರೋದಿಲ್ಲ. ಯಾಕಂದರೆ ಯಾರ್ಯಾರಿಗೆ ಯಾವ ಪಾಲು ಅಂತ ನಿರ್ಧಾರ ಆಗಿಲ್ಲ, ಅಳತೆ ಕಾರ್ಯ ನಡೆದಿಲ್ಲ, ವಿಭಾಗ ಆಗಿಲ್ಲ. ಹಾಗಿದ್ದಾಗ ನೀವು ಪ್ರಾಪರ್ಟಿಗೆ ಹಕ್ಕುದಾರರು ಆಗಿದ್ರೂ ಕೂಡ ಮಾರಾಟ ಮಾಡುವಂತಹ ರೈಟ್ಸ್ ಇರೋದಿಲ್ಲ. ಮಾರಾಟ ಅಂತ ಅಲ್ಲ, ಗಿಫ್ಟ್, will ಏನು ಕೂಡ ಮಾಡಲಿಕ್ಕೆ ಬರಲ್ಲ. ಯಾಕಂದರೆ ನಿಮ್ಮ ಪಾಲಿನ ಆಸ್ತಿ ನಿಮಗೆ ಸಿಕ್ಕಿದ ಮೇಲೂ ಕೂಡ ನಿಮಗೆ ಸಂಪೂರ್ಣ ರೈಟ್ಸ್ ಬರಲ್ಲ. ಯಾಕಂದರೆ ಅದು ಪಿತ್ರಾರ್ಜಿತ ಆಸ್ತಿಯಾಗಿರುತ್ತೆ. ನಿಮ್ಮ ವಾರಸುದಾರರು ಕೂಡ ನಿಮ್ಮ ಪಾಲಿನಲ್ಲಿ ಹಕ್ಕುದಾರರಾಗ್ತಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ, 3 ಜನ ಗಂಡು ಮಕ್ಕಳು ಇರ್ತಾರೆ. ಅದರಲ್ಲಿ ಒಬ್ಬ ತನ್ನ ಪಾಲು ಬೇಕು ಅಂತ ಕೇಳ್ತಾನೆ. ಆದರೆ ಉಳಿದ 2 ಜನ ಗಂಡು ಮಕ್ಕಳು ವಿಭಾಗಕ್ಕೆ ಒಪ್ಕೊಳ್ಳಲ್ಲ. ಆಗ ಅವನ ಪಾಲನ್ನ ಮಾರಾಟ ಮಾಡಲಿಕ್ಕೆ ಆಗಲ್ಲ, ದಾನ ಕೂಡ ಮಾಡಲಿಕ್ಕಾಗಲ್ಲ. ಅದಕ್ಕಾಗಿ ಅವನೇನು ಮಾಡ್ತಾನಂದ್ರೆ, ತನ್ನ ಪಾಲಿನ ಸಂಪೂರ್ಣ ಆಸ್ತಿ ತನ್ನ ಕಿರಿಯ ಮಗನಿಗೆ ಹೋಗಬೇಕು ಅಂತ ವಿಲ್ಲನ್ನ ಮಾಡಿಡ್ತಾನೆ. ಅದು ಕೂಡ ಭಾಗ ಆಗೋದ್ರೊಳಗೇನೆ ವಿಲ್ ಮಾಡಿರ್ತಾನೆ. ಆದರೆ ಅವನಿಗೆ 2 ಗಂಡು ಮಕ್ಕಳಿರ್ತಾರೆ, ಜೊತೆಗೆ ಹೆಂಡತಿ ಕೂಡ ಇರ್ತಾಳೆ. ಸೊ ಅವನ will stand ಆಗೋದಿಲ್ಲ. ಯಾಕಂದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ವಿಲ್ ಮಾಡಬೇಕು ಅಂತಂದರೆ ಅವನು ಸಂಪೂರ್ಣ ಹಕ್ಕುದಾರ ಆಗಿರಬೇಕು. ಅವನ ಭಾಗಕ್ಕೆ ಹೆಂಡತಿ ಕೂಡ ಹಕ್ಕುದಾರಳಾಗ್ತಾಳೆ. ಅಂದರೆ ಗಂಡನ ಮರಣದ ನಂತರ ಅವನ ಪಾಲಿಗೆ ಹೆಂಡತಿ ಮತ್ತು ಮಕ್ಕಳು ಎಲ್ಲರೂ ಕೂಡ ಹಕ್ಕುದಾರರೇ. ಸೊ ಅವನ ಪಾಲು ಪಡೆಯೋದಕ್ಕಿಂತ ಮೊದಲು ಅವನು ಯಾವುದೇ ರೀತಿಯ ಪರಭಾರೆಯನ್ನು ಮಾಡಲಿಕ್ಕೆ ಬರೋದಿಲ್ಲ, ನೆನಪಿರಲಿ. ಹಾಗಾದರೆ ನೀವು ಕೇಳ್ಬೋದು, ಜಾಯಿಂಟ್ ಪ್ರಾಪರ್ಟಿಯಲ್ಲಿ ನಮ್ಮ ಭಾಗವನ್ನು ಪಡೆದುಕೊಳ್ಳೋದು ಹೇಗೆ ಅಂಥೇಳಿ. ವೆರಿ ಸಿಂಪಲ್. ವಿಭಾಗಕ್ಕೆ ಯಾರೋ ಒಬ್ಬರು ಒಪ್ಪದೇ ಇದ್ದಾಗ ನ್ಯಾಯಾಲಯದ ಮೊರೆ ಹೋಗಲೇಬೇಕಾಗತ್ತೆ. ಕೋರ್ಟ್ ಮೂಲಕ ನಿಮ್ಮ ಪಾಲನ್ನು ಪಡೆದು ನೀವು ನಿಮ್ಮ ಮಕ್ಕಳಿಗೂ ಕೂಡ ವಿಭಾಗ ಮಾಡಿಕೊಟ್ಟು ನಿಮಗೆ ಅಂತ ಉಳಿಸ್ಕೊಂಡಿರೋ ಭಾಗದಲ್ಲಿ ನೀವು ನಿಮ್ಮ ಹೆಂಡತಿ ಇಬ್ಬರು ಸೇರಿ ನಿಮ್ಮ ಭಾಗವನ್ನು ಪರಭಾರೆ ಮಾಡಬಹುದು.
ಹೆಂಡತಿ ಬದುಕಿಲ್ಲ ಅಂತಂದರೆ ಗಂಡ ಆದವನು ಅವನ ಮಕ್ಕಳಿಗೆ ಅವರವರ ಪಾಲನ್ನು ಕೊಟ್ಟು ತನ್ನ ಪಾಲನ್ನು ಏನು ಬೇಕಾದರೂ ಮಾಡ್ಬೋದು, ಬೇರೆಯವರಿಗೆ ಮಾರಾಟ ಮಾಡ್ಬೋದು ಅಥವಾ ದಾನಪತ್ರದ ಮೂಲಕ ವರ್ಗಾವಣೆ ಮಾಡ್ಬೋದು, ಮರಣ ಶಾಸನ ಅಂದರೆ ವಿಲ್ಲನ್ನು ಮಾಡಿಡ್ಬೋದು. ಈ ಪ್ರಾಪರ್ಟಿ ವಿಚಾರಕ್ಕೆ ತುಂಬ ಗೊಂದಲಗಳಾಗುತ್ತೆ ನಿಜ. ಆದರೆ ನಿಮ್ಮ ಕುಟುಂಬದವರ ಮಧ್ಯೆ ಹೊಂದಾಣಿಕೆಗಳಿದ್ದರೆ ಕಾನೂನು ಸಲಹೆಯನ್ನು ಪಡೆದುಕೊಂಡು ನೀವು ನೀವೇ ಸರಿಯಾಗಿ ಮಾತನಾಡಿಕೊಂಡು ವಿಭಾಗವನ್ನು ಮಾಡಿಕೊಂಡು ನಿಮ್ಮ ನಿಮ್ಮ ಪಾಲುಗಳನ್ನು ಪರಭಾರೆ ಮಾಡ್ಬೋದು. ಆದರೆ ನಿಮ್ಮ ಒಟ್ಟು ಕುಟುಂಬದಲ್ಲಿ ಹೊಂದಾಣಿಕೆ ಇಲ್ಲದಿದ್ದರೆ ಖಂಡಿತ ಕೋರ್ಟ್ನಲ್ಲೇ ಬಗೆಹರಿಸ್ಕೊಳ್ಬೇಕಾಗತ್ತೆ. ಒಂದು ತಿಂಗಳಿಗೆ ಮುಗಿಯೋ ಕೆಲಸಕ್ಕೆ 5-6 ವರ್ಷಗಳ ಕಾಲ lower court, district court, high court ಅಂತ ಅಲೆದಾಟ ಮಾಡ್ತಾ ಇರ್ತೀರ ಅಷ್ಟೆ. ಸೊ ಯಾವುದೇ ದಾವೆಯನ್ನು ಹೂಡುವ ಮುನ್ನ ಸಮಯ ಮತ್ತು ಖರ್ಚುಗಳ ಬಗ್ಗೆ ಯೋಚಿಸಿ ಮುಂದುವರಿಯಿರಿ ಅಂತ ಹೇಳ್ತಾ ಇವತ್ತಿನ ವಿಷಯವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you so much.